ಪ್ರೀತಿ ವೀಕ್ಷಕರೇ, Gruhalakshmi ಹಣ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಮಹತ್ವಪೂರ್ಣ ಯೋಜನೆಗಳಲ್ಲಿ ಇದು ಒಂದು. ರಾಜ್ಯದ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿಗಳನ್ನ ಪ್ರತಿ ತಿಂಗಳು ಕೊಡ್ತಕ್ಕಂತ ಯೋಜನೆ ಇದಾಗಿದ್ದು, ಇತ್ತೀಚೆಗೆ ಎಷ್ಟೋ ಮಂದಿಗೆ ಹಣ ಬರ್ತಾ ಇಲ್ಲ ಅಂತೆ. ಆ ಕಾರಣಕ್ಕಾಗಿ ಯಾಕೆ ಹಣ ಬಂದಿಲ್ಲ, ಏನಾಯ್ತು ಅಂತಕ್ಕಂಥದ್ದಕ್ಕೆ ಆ ಒಂದು ಮಹಿಳೆಯರು ಆತಂಕಕ್ಕೆ ಒಳಗಾಗಿದ್ದಾರೆ. ಆದ್ರೆ ಏನು ಕೂಡ ಗೊತ್ತಾಗ್ತಾ ಇಲ್ಲ ಅಂತಕ್ಕಂತಹ ವಿಚಾರವನ್ನ ಅಲ್ಲಿ ಇಲ್ಲಿ ಹೇಳ್ಕೊಳ್ತಾ ಇದ್ದಾರೆ. ಈ ರೀತಿಯ ಸಂದರ್ಭದಲ್ಲಿ ಇವತ್ತಿನ ವಿಡಿಯೋ ಹೆಲ್ಪ್ ಆಗ್ಬೋದು. ಯಾಕೆ ಅವ್ರಿಗೆ ಹಣ ಬರ್ತಾ ಇಲ್ಲ, ಏನ್ ಕಾರಣಕ್ಕೆ ಬರ್ತಾ ಇಲ್ಲ, ಏನಾಗಿದೆ, ಜೊತೆಗೆ ಅದನ್ನ ನಾವು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತಕ್ಕಂತ ಎಲ್ಲ ವಿಚಾರಗಳನ್ನ ಈ ವಿಡಿಯೋದಲ್ಲಿ ನಾನು ಚರ್ಚೆ ಮಾಡಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಹಾಗೂ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗ್ ಬಂದು ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪ್ರತಿ ವೀಕ್ಷಕರೇ, ಒಂದು ರಿಕ್ವೆಸ್ಟ್, ಎಷ್ಟೋ ಮಂದಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಸೆಯಿಂದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಂದುವರಿಸ್ತೀನಿ. ಬನ್ನಿ ನೋಡೋಣ. ಪ್ರತಿ ವೀಕ್ಷಕರೇ, ರಾಜ್ಯಾದ್ಯಂತ ಏನು Gruhalakshmi ಹಣವನ್ನ ಪಡಿತಕ್ಕಂತ ಮಹಿಳೆಯರಿದ್ರು ಇತ್ತೀಚೆಗೆ ಕೆಲವರ ಅಕೌಂಟ್ಗೆ ಹಣ ಬರ್ತಾ ಇಲ್ಲ. ಅದಕ್ಕೆ ಕಾರಣ ಅನರ್ಹರ ಪಟ್ಟಿಯನ್ನ ಸರ್ಕಾರ ಬಿಡುಗಡೆ ಮಾಡಿದೆ. ಕೆಲವು ಮಂದಿ ಎರಡು ತಿಂಗಳು ಮೂರು ತಿಂಗಳಿನ ಹಣವನ್ನ ಇತ್ತೀಚೆಗೆ ತೆಗೆದುಕೊಂಡ್ರೆ ಕೆಲವು ಮಂದಿ ತಗೊಳಕ್ಕೆ ಆಗ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಈ ವಿಚಾರವನ್ನ ಚರ್ಚೆ ಮಾಡುವ ಸಂದರ್ಭದಲ್ಲಿ ಸರ್ಕಾರ ಒಂದಷ್ಟು ಮಾಹಿತಿಯನ್ನ ನೀಡಿದೆ. ಯಾರ್ಯಾರಿಗೆ ಈ ಎರಡು ಸಾವಿರ ಹಣ ಬರೋದಿಲ್ಲ, ಇನ್ನು ಮುಂದೆ ಅವರ ಅಕೌಂಟ್ಗೆ ಹಣ ಬಂದು ಬೀಳೋದಿಲ್ಲ ಅಂತಕ್ಕಂಥದ್ದನ್ನ ಹೇಳೋಕೆ ಹೊರಟಿದೆ. ಆ ಪಟ್ಟಿಯನ್ನ ನಾವೇನಾದ್ರು ನೋಡೋದಾದ್ರೆ ಅವ್ರು ಹೇಳ್ತಾ ಹೋಗ್ತಾರೆ, ಐದು ಎಕರೆಗಿಂತ ಹೆಚ್ಚು ಬಿತ್ತನೆ ಭೂಮಿ ಹೊಂದಿರೋರ್ಗೆ ಈ ಹಣ ಇನ್ ಮುಂದೆ ಬರೋದಿಲ್ಲ. ನಾಲ್ಕು ಚಕ್ರಗಳ ವಾಹನ ಅಂದ್ರೆ ಫೋರ್ ವೀಲರ್ ಯಾರು ಹೊಂದಿದಾರೋ ಆ ಕುಟುಂಬಗಳಿಗೆ ಈ ಹಣವನ್ನ ನಾವು ನೀಡೋದಿಲ್ಲ. ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತನನ್ನು ಒಳಗೊಂಡಂತೆ ಸರ್ಕಾರಿ ಉದ್ಯೋಗಗಳಲ್ಲಿ ಯಾರು ಸೇವೆ ಸಲ್ಲಿಸ್ತಾ ಇದ್ದಾರೋ ಅಂಥವರಿಗೆ ಈ ಎರಡು ಸಾವಿರ ಹಣವನ್ನ ನೀಡಲಾಗುವುದಿಲ್ಲ. ಯಾರು ಪಿಂಚಣಿಯನ್ನ ಪಡಿತಾ ಇದ್ದಾರೋ ಅಂಥವರ ಖಾತೆಗೂ ಕೂಡ ಹಣ ಬರೋದಿಲ್ಲ. ಯಾವ ಕುಟುಂಬದಲ್ಲಿ ಆದಾಯ ತೆರಿಗೆ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಪಾವತಿ ಆಗ್ತಾ ಇದೆಯೋ ಅಂತಹ ಕುಟುಂಬಗಳ ಖಾತೆಗೂ ಕೂಡ ಇನ್ನು ಮುಂದೆ ಹಣವನ್ನ ಹಾಕೋದಿಲ್ಲ. ಯಾವ ಮಹಿಳೆಯರು ಜಿ ಎಸ್ ಟಿ ರಿಟರ್ನ್ಸ್ ಅನ್ನ ಮಾಡ್ತಾ ಇದ್ದಾರೋ ಅಂತಹ ಮಹಿಳೆಯರ ಖಾತೆಗೆ ಹಣ ಸಿಗೋದಿಲ್ಲ. ಯಾರು ಪ್ರೊಫೆಷನಲ್ ಟ್ಯಾಕ್ಸ್ ಕಟ್ತಾ ಇದ್ದಾರೋ ಅಂತ ಹೇಳಿದ್ರೆ ವೃತ್ತಿ ತೆರಿಗೆಯನ್ನ ಕಟ್ತಾ ಇದ್ದಾರೋ ಅವರ ಖಾತೆಗೂ ಕೂಡ ಹಣ ಬೀಳೋದಿಲ್ಲ. ಹೀಗೆ ಒಂದಷ್ಟು ಪಟ್ಟಿಯನ್ನ ಮಾಡಿ ಈ ಎಲ್ಲಾ ಮಾನದಂಡಗಳ ಆಧಾರದ ಮೇಲೆ ಈ ಬಿ ಪಿ ಎಲ್ ಕಾರ್ಡ್ ಹಿನ್ನೆಲೆಯಲ್ಲಿ ನಾವು ಈ ಎರಡು ಸಾವಿರ ಹಣವನ್ನ ಇಂತಹ ಮಹಿಳೆಯರ ಖಾತೆಗೆ ಹಾಕ್ತಾ ಇಲ್ಲ ಎಂಬುದಾಗಿ ಹೇಳ್ತಾ ಇದೆ. ಹಾಗಾದ್ರೆ ರಾಜ್ಯದ ಎಷ್ಟೋ ಮಹಿಳೆಯರಿಗೆ ಕನ್ಫ್ಯೂಷನ್ಸ್ ಇದೆ. ನಾವು ಅದ್ರೊಳಗಡೆ ಬರ್ತೀವಾ, ನಾವು ಹಾಗಿದ್ದೀವಾ, ನಾವು ಈ ತರದಲ್ಲಿ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀವಾ, ಈ ಎಲ್ಲ ಗೊಂದಲಗಳು ಈ ಎಲ್ಲ ಗೊಂದಲಗಳು ಅವ್ರ ತಲೆಯಲ್ಲಿರ್ತವೆ. ಕೆಲವು ಜನಕ್ಕೆ ಕ್ಲಿಯರ್ ಆಗಿರ್ತವೆ. ಆದ್ರೆ ಆ ಪಟ್ಟಿಯನ್ನ ಹೇಗ್ ನೋಡ್ಕೊಳ್ಳೋದು, ನಾವು ಅನರ್ಹರ ಲಿಸ್ಟ್ ಅಲ್ಲಿ ಇದ್ದೀವಾ, ನಮ್ಮ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದ್ದಾವ, ಈ ಎಲ್ಲ ಮಾಹಿತಿಯನ್ನ ನೋಡ್ಕೊಳ್ಳೋದಕ್ಕೆ ಒಂದು ವಿಧಾನವಿದೆ, ಅದನ್ನ ಹೇಳ್ಕೊಡ್ತೇನೆ ಬನ್ನಿ. ಪ್ರೀತಿ ವೀಕ್ಷಕರೇ, ನೀವು ಮೊದಲಿಗೆ ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗ್ಬೇಕು. ಆ ವೆಬ್ಸೈಟ್ ಲಿಂಕ್ ಅನ್ನ ನಾನು ವಿಡಿಯೋ ಕೆಳಗಡೆ ಇರತಕ್ಕಂತ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹೋಗಿರ್ತೀನಿ. ನೀವು ಅದನ್ನ ಕ್ಲಿಕ್ ಮಾಡೋ ಮೂಲಕ ನೇರವಾಗಿ ವೆಬ್ಸೈಟ್ಗೆ ಹೋಗ್ಬೋದು. ಆನಂತರದಲ್ಲಿ ಪೇಜ್ ಓಪನ್ ಆಗುತ್ತೆ. ಲೆಫ್ಟ್ ಸೈಡ್ ಅಲ್ಲಿ ಮೂರು ಗೆರೆಗಳಿರ್ತವೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೇಷನ್ ಕಾರ್ಡ್ ಎಂಬುದಾಗಿ ಕಾಣಿಸುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ಆನಂತರದಲ್ಲಿ ಅದೇ ಭಾಗದಲ್ಲಿ ಕೆಳಗಡೆ ಬಂದ್ರೆ show cancellation or suspended list ಎಂಬುದಾಗಿದೆ. ಅದರ ಮೇಲೆ ಕ್ಲಿಕ್ ಮಾಡಬೇಕು. ನಂತರದ ಸ್ಟೆಪ್ ನಲ್ಲಿ ಅದು ತಾಲೂಕು, ವಿಲೇಜು, ನಂತರದ ಸ್ಟೆಪ್ ನಲ್ಲಿ ಅದು ತಾಲೂಕು, ಪಂಚಾಯಿತಿ, ವಿಲೇಜ್ ಅನ್ನ ಕೇಳುತ್ತೆ. ಅದನ್ನ ಆಯ್ಕೆ ಮಾಡಬೇಕು. ಆನಂತರದಲ್ಲಿ ಗೋ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಒಂದು ತಾಲೂಕು, ಆ ಪಂಚಾಯಿತಿಯಲ್ಲಿ ಎಷ್ಟು ಜನರ ಬಿ ಪಿ ಎಲ್ ಕಾರ್ಡು ಅನರ್ಹವಾಗಿದೆ, ಕ್ಯಾನ್ಸಲ್ ಆಗಿದೆ ಅಥವಾ ಸಸ್ಪೆಂಡೆಡ್ ಅಲ್ಲಿದೆ ಎಲ್ಲ ಮಾಹಿತಿಯನ್ನ ನೀಡಲಾಗುತ್ತೆ. ಯಾರ ರೇಷನ್ ಕಾರ್ಡ್ ಅಂದ್ರೆ B P L card cancel ಆಗಿದೆಯೋ ಅಂತಹ ಮಹಿಳೆಯರ ಅಕೌಂಟ್ಗೆ ಎರಡು ಸಾವಿರ ರೂಗಳು ಕೂಡ ಬರುವುದಿಲ್ಲ. ರಾಜ್ಯ ಸರ್ಕಾರ ಈ ಎರಡು ಸಾವಿರ ರೂಪಾಯಿಗಳನ್ನ ಫಲಾನುಭವಿಗಳು ಯಾರಿದ್ದಾರೋ ಅವ್ರಿಗೆ ಮಾತ್ರ ಕೊಡಬೇಕು, ಎಲ್ಲರಿಗೂ ಕೊಡೋದು ಅಷ್ಟೊಂದು ಉಚಿತವಲ್ಲ ಅನ್ನೋ ಉದ್ದೇಶವನ್ನು ಇಟ್ಟುಕೊಂಡು ಈ ರೀತಿಯ ಮಾನದಂಡಗಳನ್ನ ಹಾಕಿ ಬಿ ಪಿ ಎಲ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡುವುದರೊಂದಿಗೆ ಈ ಎರಡು ಸಾವಿರ ರೂಪಾಯಿಗಳನ್ನು ಖಾತೆಗೆ ಹಾಕುವುದನ್ನ ನಿಲ್ಸ ಹೊರಟಿದೆ. ಪ್ರತ್ಯಕ್ಷಕರೇ, ಇದೊಂದು ಒಳ್ಳೆಯ ವಿಚಾರ ಆದ್ರೂ ಕೂಡ ಎಷ್ಟೋ ಮಂದಿ I T returns ಇಲ್ಲದೆ ಇರೋರು, ಪ್ರೊಫೆಷನಲ್ ಟ್ಯಾಕ್ಸ್ ಕಟ್ಟದೇ ಇರತಕ್ಕಂಥವ್ರು, ಜಮೀನು ಹೆಚ್ಚಿಗೆ ಇಲ್ಲದೆ ಇರತಕ್ಕಂಥವ್ರು ಇದ್ದಾರೆ. ಅವರ ಕಾರ್ಡ್ಗಳು ಕೂಡ ಕೆಲವು ಸಂದರ್ಭದಲ್ಲಿ ಕ್ಯಾನ್ಸಲ್ ಆಗಿರ್ಬೋದು. ನಾನು ಮತ್ತೊಂದು ವಿಡಿಯೋದಲ್ಲಿ ಹೇಳಿದ್ದೆ, ಯಾರೊಬ್ಬರ ಕಾರ್ಡು ಇಂತಹ ಸಂದರ್ಭದಲ್ಲಿ ಕ್ಯಾನ್ಸಲ್ ಆಗಿದ್ರೆ ನೀವು ಸ್ಥಳೀಯ ತಾಲೂಕು ಆಫೀಸ್ಗೆ ಹೋಗಿ ಆಹಾರ ಇಲಾಖೆಯಲ್ಲಿ ಅರ್ಜಿಯನ್ನ ಕೊಡಬೇಕು. ಅವ್ರು ಕೇಳಿದಂತ ಮಾಹಿತಿಗಳನ್ನ ನೀವು ಒದಗಿಸ್ಕೊಟ್ರೆ ಮತ್ತೆ ಆ ಕಾರ್ಡನ್ನ ಮರುಸ್ಥಾಪಿಸಿಕೊಡ್ತಾರೆ ಎಂಬುದಾಗಿ. ಆ ವಿಡಿಯೋನ ನನ್ನ ಚಾನೆಲ್ ನಲ್ಲಿದೆ, ನಾನು ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ಹೋಗಿ ನೋಡಿ. ಪ್ರೀತಿ ವೀಕ್ಷಕರೇ, ರಾಜ್ಯದಲ್ಲಿ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ತಲುಪ್ತಾ ಇತ್ತು. ಆದ್ರೆ ಎಷ್ಟೋ ಮಂದಿಗೆ ಈಗ ಎರಡು ಸಾವಿರ ರೂಪಾಯಿ ತಲುಪ್ತಾ ಇಲ್ಲ. ಎಷ್ಟೋ ಜನ ತಮ್ಮ ಬದುಕುಗಳನ್ನ ಕಟ್ಕೊಂಡಿದ್ದಾರೆ, ಎಷ್ಟೋ ಜನ ಅಂಗಡಿ ಮುಂಗಟ್ಟುಗಳನ್ನ ಮಾಡ್ಕೊಂಡಿದ್ದಾರೆ, ಎಷ್ಟೋ ಜನ ಮಕ್ಕಳ ಫೀಸನ್ನ ಕಟ್ಕೊಂಡಿದ್ದಾರೆ, ಎಷ್ಟೋ ಜನ ಹಣದ ಕಂತನ್ನ ಮಾಡ್ಕೊಂಡು ಜೀವನದಲ್ಲಿ ಮುಂದೆ ಬರುವ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಈ ರೀತಿಯ ವಿಚಾರಗಳನ್ನ ನಾವು ಪತ್ರಿಕೆಗಳಲ್ಲಿ ಜೊತೆಗೆ ಸರ್ಕಾರದ ಮಾಹಿತಿಯಲ್ಲಿ ನಾವು ನೋಡ್ತಾನೆ ಬಂದಿದ್ದೀವಿ. ಆದ್ರೆ ಎಷ್ಟೋ ಸಂದರ್ಭದಲ್ಲಿ ಹಣದ ಅವಶ್ಯಕತೆನೇ ಇಲ್ಲ, ಅವರು ತುಂಬಾ ಹಣವಂತರಾಗಿದ್ದಾರೆ. ಅಂತಹ ಸಂದರ್ಭದಲ್ಲೂ ಹಣ ಎರಡು ಸಾವಿರ ರೂಪಾಯಿ ಅವರ ಖಾತೆಗೆ ಹೋಗ್ತಾ ಇದೆ. ಇವುಗಳನ್ನ ತಡೆ ಹಿಡಿಬೇಕು ಅಂತ ಹೇಳಿದ್ರೆ ಸರ್ಕಾರ ಬಿ ಪಿ ಎಲ್ ಕಾರ್ಡ್ನ ಬಹಳ ಅಚ್ಚುಕಟ್ಟಾಗಿ ಪರಿಶೀಲಿಸಬೇಕಾಗತ್ತೆ. ಜೊತೆಗೆ ಯಾರು ಅನರ್ಹರಿದ್ದಾರೋ ಅವರಿಂದ ಈ ಒಂದು ಬಿ ಪಿ ಎಲ್ ಕಾರ್ಡ್ ಅನ್ನ ಮುಕ್ತಿಗೊಳಿಸಿ ಅರ್ಹರ ಪಾಲಿಗೆ ನೀಡಬೇಕಾಗತ್ತೆ. ಎಷ್ಟೋ ಸಂದರ್ಭದಲ್ಲಿ ಅರ್ಹರು ಅರ್ಜಿ ಹಾಕಿದ್ರೆ ಅವ್ರಿಗೆ ಬಿ ಪಿ ಎಲ್ ಕಾರ್ಡೇ ಸಿಗೋದಿಲ್ಲ. ಅವರು ಅಲ್ದು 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 ಆಫೀಸ್ಗೆ ಸುಮ್ನಾಗ್ಬಿಡ್ತಾರೆ. ಜೊತೆಗೆ ಹಣ ಕೊಟ್ರೆ ಮಾಡಿಕೊಡುವ ಸಂದರ್ಭವೂ ಕೂಡ ಇರುತ್ತೆ. ಇವೆಲ್ಲವೂ ಇಲಾಖೆಗಳಲ್ಲಿ ಇರುವ ಹಿನ್ನೆಲೆಯಲ್ಲಿ ಯಾರು ಅರ್ಹರಿದ್ದಾರೋ ಅವ್ರಿಗೆ ಮಾತ್ರ ಬಿ ಪಿ ಎಲ್ ಕಾರ್ಡ್ ಸಿಗ್ಬೇಕು, ಜೊತೆಗೆ ಹಣನೂ ಸಿಗ್ಬೇಕು, ಅವರ ಬದುಕುಗಳು ಹಸನಾಗ್ಬೇಕು. ಯಾರು ಅರ್ಹರಿಲ್ಲವೋ ಅವ್ರಿಗೆ ಬೇಕಾಗಿಲ್ಲ. ಈ ಹಿನ್ನೆಲೆಯಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ. ಜೊತೆಗೆ ಈ ಹಣ ನಿಮ್ಗೆ ಬರ್ತಾ ಇದೆಯಾ ಇಲ್ವಾ ಅಂತಕ್ಕಂಥದ್ದನ್ನು ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.